ಬಂಧುಗಳೇ ಎಲ್ರಿಗೂ ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇರುವಂಥದ್ದು Aru Arfa pet vlog YouTube channel. Tyavanige Ibrahim ಅವ್ರ ಬಳಿ ಇರ್ತಕ್ಕಂಥ ಒಂದು 4ರಿಂದ 5 ಹಸುಗಳು ನಿಮಗೆ ಕೊಡಲಿಕ್ಕೆ ರೆಡಿ ಇದೆ. ರೇಟು ಬೆಲೆ ಏನೆಲ್ಲ ಆಗುತ್ತೆ ಅನ್ನುವಂಥ ವಿಚಾರ ಇವತ್ತು ಆ ವಿಡಿಯೋದಲ್ಲಿ ನಾನು ಕೇಳ್ತಾ ಇದ್ದೀನಿ. ಇಲ್ಲಿರ್ತಕ್ಕಂಥ ಹಸುಗಳಲ್ಲಿ ಒಂದು ಹಾಲ್ ಬ್ಲಾಕಲ್ಲಿರ್ತಕ್ಕಂಥ ಪಡ್ಡೆ ಇದೆ ಅಂತ ಹೇಳ್ತಿದ್ದಾರೆ.
ಹಾಲ್ ಬ್ಲಾಕ್ ಆರಲ್ ಪಡ್ಡೆ.
ಇಬ್ರಾಹಿಮ್ದ ಇದನ್ನು ಹೇಳ್ಬಿಡಿ, ಏನು ರೇಟು, ಎಷ್ಟೇ ಸೂಲು?
ಇದು ಆರಲ್ ಪಡ್ಡೆ ಕರ ಹಾಕಿದ್ರೆ ಎರಡನೇ ಲ್ಯಾಕ್ಟೇಷನ್.
ಹಾಂ,
ಇದಕ್ಕೆ ಬಂದು ಬರೀ 75,000 ವ್ಯಾಪಾರ ಹೇಳ್ತೀವಿ.
ಓಕೆ,
ಒಂದು 60,000 ಆಸುಪಾಸು ಬಂದರೆ ಕೊಟ್ಬಿಡ್ತೀವಿ.
ಕೊಡ್ತೀರಿ 75,000. ಇಳಿಯಲಿಕ್ಕೆ ಎಷ್ಟು ದಿನ ಟೈಮ್ ಬೇಕು?
ಇನ್ನೂ 15 ದಿವಸ ಬೇಕು.
15 ದಿವಸ ಬೇಕು ಮಿನಿಮಮ್ ಟೈಮ್.
ಹಾಂ ಹ್ಞೂ
ಮೊದಲು ಇಲ್ಲಿ ಕಾಣ್ತಿರ್ತಕ್ಕಂಥ ಹಸು ಏನು ನೋಡ್ತಾ ಇದ್ದೀರಿ, ಇದು ರೇಟ್ ಹಾಲ್ ಬ್ಲಾಕಲ್ಲಿದೆ.
ಹಾಲ್ ಬ್ಲಾಕ್
ಲೊಕೇಶನ್ನು ನಮ್ಮ ತ್ಯಾವಣಿಗೆ, ಅದು ಇಬ್ರಾಹಿಂ ರುದ್ರೇಶ್ ಸರ್ದು ಏನು ಸೈಟ್ ಇದೆ ಆ ಸೈಟಲ್ಲಿ.
ರುದ್ರಪ್ಪ ಅಂತ ಐತೆ.
ಓಕೆ, ಮೊನ್ನೆ ಇನ್ನೂ ಕೆಲವು ಹಸುಗಳು ಸೇಲ್ ಆಗಿದ್ದಾವೆ. ಈ ನಿಟ್ಟಿನಲ್ಲಿ ಇನ್ನೂ ಒಂದಿಷ್ಟು ಹಸುಗಳು ಇರುವಂಥದ್ದು ನೀವು ನೋಡ್ತಾ ಇದ್ದೀರಿ. ಈ ಹಸುಗಳು ಕೂಡ ನಿಮಗೆ ರೆಡಿ ಇದೆ. ದೂರವಾಣಿ ಸಂಖ್ಯೆ ಕೊಟ್ಟಿದ್ದೀನಿ, ವ್ಯವಹಾರ ಮಾತಾಡ್ಕೊಳ್ಳೋದಿದ್ರೆ ನೇರ ಭೇಟಿ ಮಾಡಿ, ನೇರವಾಗಿ ಬಂದು ಹಸು ನೋಡ್ಕೊಂಡು ವ್ಯವಹಾರ ಮಾತಾಡ್ಕೊಂಡು ಹೋಗಿ. ಇನ್ನಿರ್ತಕ್ಕಂಥ ಇತರೆ ಹಸುಗಳನ್ನು ನೋಡೋಣ ಬನ್ನಿ. ಓಕೆ, ನೋಡಿ ನೋಡ ಸ್ನೇಹಿತರೆ, ಜರ್ಸಿ ಇದೆ, ನೀವು ನೋಡ್ತಾ ಇದ್ದೀರಿ, ಕೆಂದ ಬಿಳಿ ಮಿಶ್ರಿತ ಇರ್ತಕ್ಕಂಥ ಜರ್ಸಿ. ಅಣ್ಣ, ಇದು ಕೊಡೋದಾ ಜರ್ಸಿ?
ಹಾಂ ಕೊಡೋದೆ.
ಎಷ್ಟನೇ ಸೂಲು ಹಲ್ಲಿಂದ ಅಣ್ಣ?
ಇದು ಕಡೆಯಲ್ಲಿದೆ.
ಹಾಂ
ಎರಡು ಕರ ಹಾಕಿದೆ, ಕರ ಹಾಕಿದ್ರೆ ಮೂರನೇ ಕರಿಂದು.
ಹಾಂ ಹಾಂ,
ಇದಕ್ಕೆ ಬಂದು ಬರೀ 65,000 ವ್ಯಾಪಾರ ಹೇಳ್ತೀನಿ. ಒಂದು 55ರ ಆಸುಪಾಸು ಬಂದರೆ ಕೊಡ್ತೀನಿ.
ಓಕೆ. ಒಟ್ಟು 55ರ ಆಸ್ಪಾಸ್ ಇದ್ದೀರಿ.
55ರ ಆಸುಪಾಸು.
ಹಾಂ,
ಹಾಲು ಮಾತ್ರ ಪಕ್ಕ ಗ್ಯಾರಂಟಿ ಇದೆ. 8 ಲೀಟ್ರ್ 9 ಲೀಟ್ರ್ ಹಾಲು ಕರೀತೆ. ಇನ್ನು 20 ದಿವಸ ಡೇಟ್ ಇದೆ ಇದಕ್ಕೆ.
ಹೌದಾ?
ಹೌದು.
ಓಕೆ, ಲೋಕಲ್ ಈ ಕಡೆ ಇದೆ, ಸ್ಥಳೀಯರದು.
ಹಾಂ ಲೋಕಲ್.
ಸ್ನೇಹಿತರೆ, ಅವರು ಹೇಳ್ತಾರಂಥದ್ದು ಕೇಳಿಸ್ಕೊಂಡಿದ್ದೀರಿ. ಹಾಲಿನ ವಿಚಾರದಾಗೆ ಅಡ್ಡಿ ಇಲ್ಲ, ಚೆನ್ನಾಗಿದೆ ಅಂತ ಅಂತಿದ್ದಾರೆ.
ಹಲೋ.
ಒಂದು 50-55 ಸಾವಿರ ಆಸುಪಾಸು ಇದೆ ಅಂತ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಬ್ರಾಹಿಮಣ್ಣ ಹಿಡ್ಕೊಂಡಿದ್ದಾನೆ ಜರ್ಸಿ, ಹಿಂಗಿದೆ. ಇಳಿಯೋಕ್ಕೆ ಒಂದು 20 ದಿವಸ ಅಂದ್ರೆ
ಹಾಂ 20 ದಿವಸ ಡೇಟ್ ಇದೆ. 8 ಲೀಟ್ರ್ 9 ಲೀಟ್ರ್ ಪಕ್ಕ ಗ್ಯಾರಂಟಿ ಇದೆ.
ಪಕ್ಕಾ ಗ್ಯಾರಂಟಿ ಐತೆ ಅಂತೀರಾ?
ಹಾಂ ಈ ಕರ ಹಾಕಿದರೆ ಮೂರನೇ ಕರಿಂದು.
ಹಾಂ ಹಾಂ, ಓಕೆ.
ಹಲ್ಲು ಕಡೆಯಲ್ಲಿದೆ. ಹಾಂ
ಜರ್ಸಿ ಒಂದೇನಾ ಇನ್ನೊಂದು ಇದೆಯಾ?
ಹಾಂ ಇಲ್ಲ ಇಲ್ಲ, ಇದು ಒಂದೇ ಜಾಸ್ತಿ.
ಅದೊಂದು ಕ್ರಾಸ್ ಜರ್ಸಿ ಒಂದು ಇದೆಯಲ್ಲ.
ಹಾಂ ಕ್ರಾಸ್ ಅದೊಂದು
ಓಕೆ ಸ್ನೇಹಿತರೆ, ಈ ಹಸು ನಿಮಗೆ ಬೇಕು ಅಂದರೆ, ಜರ್ಸಿ ಬೇಕು ಅಣ್ಣ ನನಗೆ, ಹಿಂಗೇನಿದೆ ಫೋನ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಫೋನ್ ಮಾಡ್ಕೊಳ್ಳಿ. ಫೋನ್ ಮಾಡ್ಕೊಂಡು ಬನ್ನಿ.
ಪಕ್ಕ ಗ್ಯಾರಂಟಿ. ಹಾಲಿಗೆ ಮಾತ್ರ ಪಕ್ಕ ಗ್ಯಾರಂಟಿ ಇದೆ.
ಹಾಲಿನ ಗ್ಯಾರಂಟಿ ಅಂತಿದ್ದಾರೆ, ಅಷ್ಟು ಮೇಲೆ ಒತ್ತಿ.
8 ಲೀಟ್ರು 9 ಲೀಟ್ರು ಪಕ್ಕ ಕಚ್ಚ ಕರೀತು. ಬೆಳಗ್ಗೆ 9 ಲೀಟ್ರ್, ಸಂಜೆ 8 ಲೀಟ್ರ್ ಅಂತ ಕದ್ದ ಕರೀತು.
ಓಕೆ ಓಕೆ,
ಇನ್ನು 20 ದಿವಸ ಡೇಟ್ ಇದೆ ಇದಕ್ಕೆ. ಹ್ಞೂ ಹಲ್ಲು ಕಡೆಯಲ್ಲು.
ಹಾಂ ಹಾಂ ಹಾಂ, ಕಡೆ ಹಾಲು ಹೇಳಿದ್ರೆ ಮೂರನೇದಾ?
ಹ್ಞೂ ನಾ ಹೇಳಿದ್ರೆ ಮೂರನೇದು.
ಮೂರನೇದು.
ಹ್ಞೂ
ತುಂಬ ದೊಡ್ಡ ಬ್ಯಾರಲ್, ಹೊಟ್ಟೆ ಎಲ್ಲ ಎಲ್ಲ ತುಂಬ ಗುಡಾಣ ಆಗಿದೆ, ದೊಡ್ಡದಾಗಿದೆ.
ಒಂದು 55 ಆಸುಪಾಸಲ್ಲಿ ನಿಂತಿದ್ದಾರೆ ಅವರು. ಖರೀದಿ ಮಾಡಲಿಕ್ಕೆ ನಿಮ್ಗೆ ಆಸಕ್ತಿ ಇದ್ದರೆ ಖಂಡಿತ ಪರಿಶೀಲಿಸ್ಕೊಳ್ರಿ. ಆಯಿತು ಸರ್, ಕಟ್ಕೊಳ್ಳಿ. ಅಬ್ಬಬ್ಬ, ಚಿನ್ನಾಟ <laughs>
ಅದಕ್ಕೆ ಇನ್ನೊಂದು ಟೈಮ್ ರಿಪೀಟ್ ಮಾಡ್ತೀನಿ.
ಚಿನ್ನಾಟ. ಜವಾರಿ ಹಸು ಅದು ಕ್ರಾಸ್ ಇದೆ.
ಕ್ರಾಸ್ ಬಿಡು.
ಹೌದು, HFಗೆ ಕ್ರಾಸ್ ಇದೆ.
ಹ್ಞೂ, 4 ಕಲ್ಲು ಪಡ್ಡೆ.
ನಾಲ್ಕಲ್ಲಣ್ಣ?
ಹಾಂ, 4 ಕಲ್ಲು.
ನಾಲ್ಕಲ್ಲಿರ್ತಕ್ಕಂಥ ತಳಿ ಅಂತ ಹೇಳಿದ್ದಾರೆ.
ನಿನ್ನೆ ಕರ ಹಾಕೈತೆ.
ಕರ ಹಾಕಿದ್ಯಾ?
ಹಾಂ, ನಿನ್ನೆ ಕರ ಹಾಕಿದೆ.
ಯಾವ್ದು ಸಿಕ್ಕಿದೆ ಅಣ್ಣ?
ಹಾಂ, ಓರಿ ಕರ ಹಾಕಿದೆ.
ಊರಿ ಕರ.
ಈಗ ಸದ್ಯಕ್ಕೆ ಪ್ರೆಸೆಂಟ್ ನಿನ್ನೆ ಕರ ಹಾಕಿದ್ದೆ 5 ಲೀಟ್ರ್ ಬರ್ತೈತೆ ಹಾಲು.
5 ಲೀಟ್ರ್ ಬರ್ತಾ ಇದೆಯಾ?
5 ಲೀಟ್ರ್ ಪ್ರೆಸೆಂಟ್ ಬೇಕಿದ್ರೆ ಹಿಂಡ್ಕೊಂಡು ಇಲ್ಲಿ.
ಹಿಂಡುಕೊಂಡು ಒಯ್ಬೋದು ಅಂತ ಹೇಳಿದ್ದಾರೆ.
ಹ್ಞೂ,
ಕರು ಹಾಕಿದೆ. ನೋಡ್ತಿರ್ತಕ್ಕಂಥ ಹಸು ಇದು.
4 ಕಲ್ಲು ಪಡ್ಡೆ.
ನಾಲ್ಕಲ್ಲಿನ ಪಡ್ಡೆ.
ಹಾಂ, 4.
Okay boss. ಇದು ಹಸುಗೆ ಬೆಲೆ ಏನು ಕಟ್ತಾ ಇದ್ದೀರಿ?
ಇದಕ್ಕೆ 65 ಹೇಳ್ತೀವಿ, ಒಂದು 55 ರೂಪಾಯಿ ಆಸುಪಾಸು ಬಂದರೆ ಕೊಡ್ತೀವಿ.
50-55ರ ಆಸುಪಾಸು ಬಂದರೆ ಸಿಗುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ, ಬೇಕಿದ್ರೆ 1ರಿಂದ 4 ಟೈಮ್ ಹಾಲು ಹಿಂಡ್ಕೊಂಡು ಒಯ್ಲಿ,
ಜವಾರಿಗೆ 1ರಿಂದ 4 ಸಾರಿ ಹಾಲು ಬೇಕಾದರೆ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಒಯ್ಬೋದು.
ಒಯ್ಬೋದು.
ಓಕೆ, ಜವಾರಿ ಕ್ರಾಸ್ ಇದೆ. ಸಾಧ್ಯ ಅಣ್ಣ?
ಹಾಂ, ಫುಲ್ ಚಾಯ್.
ಹಾಲು. Okay okay sir, okay sir, okay okay sir, okay okay.
ಹ್ಞೂ,
ಏನು ಬಿಡಿದ ಏನಾದರೂ ಹೊಸ ವರ್ಷಕ್ಕೆ ಆಫರು?
ಹೊಸ ವರ್ಷಕ್ಕೆ ಫುಲ್ ಆಫರ್.
ಹಾಂ
ಬರೀ ಇದು ಐತಲ್ಲ, ಬರೀ 55,000 ಹೇಳ್ತೀನಿ.
ಹಾಂ ಹಾಂ.
ಒಂದು 45 ಆಸುಪಾಸು ಬಂದರೆ ಕೊಡ್ತೀನಿ.
45ರ ಆಸುಪಾಸಲ್ಲಿದೆ.
ಹಾಂ, ಬಂದರೆ ಕೊಟ್ಬಿಡ್ತೀನಿ.
ಜರ್ಸಿ ಕ್ರಾಸ್ ಇದೆ, HF Jersey mix ಇರುವಂಥ ತಳಿ.
20 ದಿವಸ ಟೈಮ್ ಇದೆ ಇದಕ್ಕೆ.
20 ದಿವಸ ಆಯಿತಾ?
ಹಾಂ, 20 ದಿವಸ ಟೈಮ್ ಇದೆ.
ಹಾಂ ಹಾಂ.
ಒಂದು 45 ಆಸುಪಾಸು ಬಂದರೆ ಕೊಟ್ಬಿಡ್ತೀನಿ. ಹೊಸ ವರ್ಷಕ್ಕೆ ಆಫರು.
Okay okay, very good. ಸ್ನೇಹಿತರೆ, ಇದು ಅವರು 45-50 ಸಾವಿರದ ಆಸುಪಾಸು ಸಿಗುತ್ತೆ ಅಂತ ಹೇಳಿದ್ದಾರೆ. ಜರ್ಸಿ ಕ್ರಾಸ್ ಇದೆ. ಸೂಲು ಹಲ್ಲು ಹೆಂಗಿದೆ ಅಣ್ಣ?
ಇದು ಎರಡನೇ ಕರ ಆರಲ್ಲು.
6 ಹಲ್ಲು, ಎರಡನೇ ಕರದ ತಳಿ. ದೂರವಾಣಿ ನಿಮಗೆ ಕೊಟ್ಟಿದ್ದೀನಿ, ಮಾತಾಡ್ಕೊಳ್ಳಿ. ಆದಷ್ಟು ಮಾರ್ನಿಂಗ್ ತೆಗೆದಿರ್ತಕ್ಕಂಥ ವೀಡಿಯೋ ಇದು. ವಿಡಿಯೋಕ್ಕೆ 20 ದಿವಸ ಟೈಮ್ ಇದೆ. ಬಾಕ್ಸ್ ನೋಡಿದ್ರೆ ಇನ್ನೂ ಆಗಬೇಕು, ಫಿಲ್ ಆಗಿಲ್ಲ. ಓಕೆ, ಮೇವು ಗೀವು ಎಲ್ಲ ಚೆನ್ನಾಗಿದೆ ಅಲ್ಲ?
ಹ್ಞೂ,
ಓಕೆ, ಈ ಹಸುಗಳು ಸೇಲ್ಗೆ ನಿಮ್ಗೇನಾದ್ರು ಬೇಕು ಅಂದರೆ ನೋಟ್ ಮಾಡ್ಕೊಳ್ರಿ, ನೋಡಿಕೊಂಡು ಖರೀದಿ ಮಾಡಲಿಕ್ಕೆ ಏನು ಅವಕಾಶ ಇದೆ. ಫೋನು ಮುಖಾಂತರ ಮಾತಾಡ್ಕೊಳ್ರಿ. ನೇರ ಅಕಸ್ಮಾತ್ ಬರೋದಿದ್ರೆ ಫೋನ್ ಮಾಡ್ಕೊಂಡೆ ಬಂದರೆ, ಅಕಸ್ಮಾತ್ ಸೇಲ್ ಆಗಿದ್ದರೆ ಮತ್ತೆ ಅವರೇ ಹೇಳಿಬಿಡ್ತಾರೆ ಹಿಂಗಾಗಿದೆ ಅಂತ. ಹೇಳ್ದೆ ಕೇಳದೆ ಬಂದರೆ ಸ್ವಲ್ಪ ಕಷ್ಟ. ಬನ್ನಿ ನೇರವಾಗಿ.
ಹೇಳ್ತೀವಿ ರೀ, 45ರ ಆಸುಪಾಸು ಬಂದರೆ ಕೊಡ್ತೀವಿ.
55 ಕೊಡ್ತೀರಿ.
ಹಲ್ಲು ಮಳೆ ಹಲ್ಲು.
ಮಳೆ ಹಲ್ಲು
ಹಾಂ, ಹಾಲು ಪಕ್ಕ 6ರಿಂದ 7 ಲೀಟ್ರ್ ಕರ್ದೆ ಕರೀತೈತೆ.
ಕರೀತೆ.
ಹ್ಞೂ, ಹಾಂ, 20 ದಿವಸ ಬೇಕು ಡೇಟ್.
ಮಳೆ ಹಲ್ಲು 20 ದಿವಸ ಬೇಕಾ ಯಾಕೆ? ಹ್ಞೂ.
ಓಕೆ ಬಾಸ್, ಇವೆಲ್ಲ ಕೂಡ ನನಗೆ ಹಾಗೆ ಲೊಕೇಶನ್ನು, ನಿಮ್ಮ ಹೆಸರು, ದೂರವಾಣಿ ಸಂಖ್ಯೆ ಹೇಳಿಬಿಡಿ, ಫೋನ್ ನಂಬರ್.
ಹ್ಞೂ, ಇಬ್ರಾಹಿಂ ಅಂತೇಳಿ, ತ್ಯಾವಣಿಗೆ ರುದ್ರಪ್ಪನ ಸೈಟು, ಮಂಜುನಾಥ್ ಕಲ್ಯಾಣ ಮಂಟಪದಿಂದ ಮುಂದಕ್ಕೆ.
ಹಾಂ ಹಾಂ ಹಾಂ, ನಂಬರ್ ಹೇಳಿ.
ಹ್ಞೂ, ರುದ್ರ ನಂಬರು 733 81 698 75.
733 81 698 75.
ಇನ್ನೊಂದು ನಂಬರ್ ತಗೊಳ್ಳಿ ಹಂಗೆ, 97 43 59 55 78.
ಹಾಂ, 97 43 59 55 78.
ಇದು ನಮ್ಮ ತಮ್ಮಂದು, ಅದು 75 ಐತಲ್ಲ ನಂದದು.
ಓಕೆ,
78 ತಮ್ಮಂದು, 75 ನಮ್ಮದು, ಇಬ್ರಾಹಿಮಂದು.
ನಿಮ್ಮದು. ಓಕೆ, ಆಯಿತು ಬಾಸ್, ಕಾಲ್ ಮಾಡಿ, ಯಾವುದಕ್ಕಾದ್ರೂ ಮಾಡಿ, ಅಡ್ಡಿಯಿಲ್ಲ.